ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾದ ಒಂದು ಕಾಯ್ದೆ, ಮಕ್ಕಳನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಕಾಯ್ದೆ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. The Protection of Children from Sexual Offences Act 2012ರಲ್ಲಿ ಬಂದಿರತಕ್ಕಂಥ ಕಾಯ್ದೆ. ಸಾಮಾನ್ಯವಾಗಿ ನಾವು ಟಿವಿ ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲೆಲ್ಲ ನೋಡಿರ್ತೀವಿ, ಪೋಕ್ಸೊ ಕಾಯ್ದೆ ಅಡಿ ಪ್ರಕರಣ ದಾಖಲಾಗಿದೆ, ಪೋಕ್ಸೊ ಕಾಯ್ದೆ ಅಡಿ ಪ್ರಕರಣ ಅಂತಂದೇಳ್ಬಿಟ್ಟು ಅದನ್ನು ದೊಡ್ಡದಾಗಿ Protection of Children from Sexual Offences ಅಂತಕ್ಕಂಥದ್ದನ್ನು ಪೋಕ್ಸೋ ಅಂತಂದೇಳಿ ಚಿಕ್ಕದಾಗಿ ಕರ್ತಕ್ಕಂಥ ಒಂದು ಕಾಯ್ದೆ. ಈ ಕಾಯ್ದೆ ಬಹಳ ಮುಖ್ಯವಾಗಿ ವಿಶೇಷವಾದಂತಹ ಕಾಯ್ದೆ, ಕೇಂದ್ರ ಸರ್ಕಾರ ತಂದಿರತಕ್ಕಂಥದ್ದು, ಮಕ್ಕಳನ್ನ ಲೈಂಗಿಕ ದೌರ್ಜನ್ಯದಿಂದ ಸಂರಕ್ಷಣೆ ಮಾಡಬೇಕು ಅಂತಂದೇಳಿ. ಇಲ್ಲಿ ಮಕ್ಕಳು ಅಂತಂದರೆ ಯಾರು ಅಂತ ನೋಡೋದಾದರೆ, 18 ವರ್ಷ ಯಾರು ತುಂಬಿರೋದಿಲ್ಲ ಅಂಥ ಮಕ್ಕಳು, ಕೇವಲ ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡು ಮಕ್ಕಳಿಗೂ ಕೂಡ ಈ ಒಂದು ಕಾಯ್ದೆ ಅನ್ವಯ ಆಗ್ತಕ್ಕಂಥದ್ದು. ಲೈಂಗಿಕ ದೌರ್ಜನ್ಯ ಅಂತಂತ ಹೇಳಿದ್ರೆ ಸಾಮಾನ್ಯವಾಗಿ ನಮಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಮಕ್ಕಳನ್ನು ಈಗ ನಮಗೆ ಒಂದು ಕಡೆ ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದು ಆರ್ಟಿಕಲ್ 21 ಎ ಅಡಿ ಎಲ್ರಿಗೂ ಜೀವಿಸ್ತಕ್ಕಂಥ ಹಕ್ಕನ್ನು ನಮ್ಮ ಸಂವಿಧಾನ ನೀಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಒಂದು ವಿಶೇಷ ಕಾಯ್ದೆ ಬಂದಿರತಕ್ಕಂಥದ್ದು. ಮಕ್ಕಳನ್ನ ದುರ್ಬಳಕೆ ಮಾಡ್ಕೋತಾ ಇದ್ದಿದ್ದು ನಮಗೆ ಅಲ್ಲೊಂದು ಇಲ್ಲೊಂದು ಪ್ರಕರಣಗಳು ಆಗ್ತಾ ಇತ್ತು. ಬೇರೆ ಯಾರೂ ಅಲ್ಲ, ತಂದೆ ಅಂತ ಅನ್ಸ್ಕೊಳ್ತಕ್ಕಂಥ ವ್ಯಕ್ತಿನೇ ದುರ್ಬಳಕೆ ಮಾಡ್ಕೊಂಡಿರ್ತಕ್ಕಂಥದ್ದಕ್ಕೆ ಶಿಕ್ಷೆ ಆಗಿರೋದನ್ನು ಕೂಡ ನಾವು ನೋಡಿದ್ದೀವಿ ಚಾಮರಾಜನಗರದಲ್ಲಿ ಮತ್ತು ಮಂಗಳೂರಿನಲ್ಲಿ. ಆಮೇಲೆ ನಮ್ಮ ಹತ್ತಿರದ ನೆಂಟರು, ನಮ್ಮ ಸಂಬಂಧಿಕರು ಅಂತ ಏನಂತಾರಲ್ಲ, ಅಂಥವರು ಕೂಡ ಮಕ್ಕಳನ್ನೆಲ್ಲ ದುರ್ಬಳಕೆ ಮಾಡ್ತಕ್ಕಂಥದ್ದು. ಮನೇಲಿ ಫಂಕ್ಷನ್ ಇರ್ಬೋದು, ಈ ರೀತಿ ಹಲವಾರು ಕಡೆ ಜಾತ್ರೆ ಇದರಲ್ಲಿ ಇರ್ಬೋದು, ಶಾಲೆಯಲ್ಲಿ ಇರ್ಬೋದು, ಎಲ್ಲ ಕಡೆ ಮಕ್ಕಳು ನೆಲೆಲ್ಲ ದೌರ್ಜನ್ಯಗಳು ಶುರುವಾದಾಗ ಈ ನಿಟ್ಟಿನಲ್ಲಿ ಮಕ್ಕಳನ್ನ ಸಂರಕ್ಷಣೆ ಮಾಡಬೇಕು ಅಂತಂದೇಳಿ ಕೇಂದ್ರ ಸರ್ಕಾರ 2012ರಲ್ಲಿ ಈ ಕಾಯ್ದೆಯನ್ನು ಜಾರಿಗೆ ತಂದಿರತಕ್ಕಂಥದ್ದು. ಆಮೇಲೆ ಈ ಕಾಯ್ದೆಗೆ ಇತ್ತೀಚೆಗೆ 2019ರಲ್ಲಿ ತಿದ್ದುಪಡಿಯನ್ನು ತಂದು ಸಹ ಅದರ ಸ್ವರೂಪ ಹೆಚ್ಚಾಗಿದ್ದು, 12 ವರ್ಷದ ಮಕ್ಕಳನ್ನ ಲೈಂಗಿಕ ದೌರ್ಜನ್ಯಕ್ಕೆ ಬಳಸ್ಕೊಂಡು ಮಕ್ಕಳನ್ನ ಕೊಲೆ ಮಾಡಿದರೆ ಅಂಥವರಿಗೆ ಮರಣದಂಡ ಶಿಕ್ಷೆಯನ್ನು ನೀಡ್ಬೋದು ಅಂತ ಕೂಡ ಈ ಒಂದು ತಿದ್ದುಪಡಿಯಲ್ಲಿ ಇದು ಹೇಳಲಾಗಿರ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ಮಕ್ಕಳನ್ನ ನಾವು ಇದು ಆಗೋದಕ್ಕಿಂತ ಮುಂಚೆ ಕಾಯ್ದೆ ಬಂದಿರುತ್ತೆ, ಒಂದು ಕೇಸ್ ಆಗುತ್ತೆ, ಅದಾದ ನಂತರ ಈ ಎಲ್ಲ ಪ್ರಕ್ರಿಯೆಗಳು, ಕೋರ್ಟು, ಡಾಕ್ಟ್ರು, ಪೊಲೀಸು ಎಲ್ಲದೂ ಕೂಡ ಶುರುವಾಗ್ತದೆ. ಅದಕ್ಕಿಂತ ಮುಂಚೆ ನಾವು ಒಂದು ಸಮಾಜ, ಇದನ್ನು ಸಮಾಜ ಮತ್ತು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅಂತ ನಾನು ಹೇಳ್ತಕ್ಕಂಥದ್ದು ಏನಪ್ಪ ಅಂತಂದು ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಮಕ್ಕಳನ್ನ ಕಾಪಾಡ್ತಕ್ಕಂಥ ಹೊಣೆ ನಾವೆಲ್ಲ ಹೊರಬೇಕಾಗ್ತದೆ. ನಾವು ಎಲ್ಲೇ ಇರಲಿ ನಮ್ಮ ಮಕ್ಕಳನ್ನ ಭಾಳ ಸುರಕ್ಷಿತವಾಗಿ ನೋಡ್ಕೋಬೇಕಾಗುತ್ತೆ. ಮತ್ತು ಮಕ್ಕಳಿಗೆ ನಾವು ಚಿಕ್ಕ ಪುಟ್ಟದಾಗಿ ನಾವು ಅರಿವನ್ನು ಮೂಡಿಸ್ಬೇಕು ಅವರಿಗೆ. ಮಕ್ಕಳಿಗೆ ಏನು, ಯಾರಾದರೂ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೋತಾರೆ ಅಂತಂದು ಹೇಳಿದ್ರೆ ನೀವು ಅದಕ್ಕೆ ಒಳಗಾಗಬಾರ್ದು, ನೀವು ಅಲ್ಲಿಂದ ಹೊರಗಡೆ ಬರಬೇಕು. ಅದನ್ನು ಆ ರೀತಿ ಆಯಿತು ಅಂತಂದು ಹೇಳಿದರೆ ಬಂದು ಇಮ್ಮಿಡಿಯೇಟಾಗಿ ಸಂಬಂಧಿಸಿದವರಿಗೆ, ಉದಾಹರಣೆಗೆ ಶಾಲೆಯಲ್ಲಿ ಆಯಿತು ಅಂತಂತ ಹೇಳಿದ್ರೆ ಶಿಕ್ಷಕರಿಗೆ ಹೇಳಬೇಕಾಗತ್ತೆ, ಮನೇಲಿ ಏನಾದರೂ ಆಯಿತು ಅಂತಂದು ಹೇಳಿದ್ರೆ ಪೇರೆಂಟ್ಸ್ಗೆ ಹೇಳಬೇಕು, ಪೇರೆಂಟ್ಸ್ ಇಲ್ಲ ಅಂತಂತಂದರೆ ಅವ್ರದ್ದು ಗಾರ್ಡಿಯನ್ ಯಾರಿರ್ತಾರೆ, ಪೋಷಕರು ಇರ್ತಾರೆ, ಅವ್ರಿಗೆ ಹೇಳಬೇಕು. ಈ ರೀತಿ ಎಲ್ಲೆಲ್ಲಿ ಘಟನೆಗಳು ನಡೀತಾ ಸಾಮಾನ್ಯವಾಗಿ ಇದನ್ನು ತಿಳಿಸ್ಬೇಕು ಇಮಿಡಿಯೇಟಾಗಿ. ಯಾರೂ ಕೂಡ ಇದನ್ನು ಇದೇನಂತ ಒಂದು ಇದಲ್ಲ, ಸುಮ್ಮನೆ ಹೇಳೋದ್ರಿಂದ ನಮ್ಮ ಮಕ್ಕಳ ಮರ್ಯಾದೆ ಹೋಗುತ್ತೆ ಆ ರೀತಿ ಅಂತಂದು ಹೇಳ್ಬಿಟ್ಟು ಮುಚ್ಚಿಡಬಾರ್ದು. ಮುಚ್ಚಿಟ್ಟಷ್ಟು ಏನಾಗುತ್ತೆ ಅಂತಂದು ಹೇಳಿದ್ರೆ ಮಕ್ಕಳು ಮತ್ತೆ ಪದೇ ಪದೇ ಅದೇ ಇದಕ್ಕೆ ತುತ್ತಾಗ್ತಾರೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಕರ್ತವ್ಯ ಶಾಲೆಯಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಒಟ್ಟಾರೆ ಇಲ್ಲಿಂದ ಎಲ್ಲ ಕಡೆ ಎಲ್ಲಿ ಮಕ್ಕಳೆಲ್ಲ ಟ್ರಾವೆಲ್ ಮಾಡ್ತಾರೆ ಅಂಥ ಕಡೆ ಎಲ್ಲ ಕಡೆಗೂ ಕೂಡ ಏನು ಮಾಡಬೇಕಾಗ್ತದೆ ಅಂತಂದು ಹೇಳಿದ್ರೆ ಮಕ್ಕಳಿಗೆ ಅರಿವಿರಬೇಕು, ಮಕ್ಕಳಿಗೆ ನಾವು ತಿಳಿಸ್ಕೊಟ್ಟಿರಬೇಕು. ಆಮೇಲೆ ಎಂಟೈರ್ ಸೊಸೈಟಿನೇ ಈ ಒಂದು ಕಾಯ್ದೆ ಬಗ್ಗೆ ತಿಳ್ಕೊಂಡು ರಕ್ಷಣೆ ಮಾಡಬೇಕು ವಿನಃ ಮಕ್ಕಳನ್ನ ನಾವು ಲೈಂಗಿಕವಾಗಿ ದೌರ್ಜನ್ಯವನ್ನು ಮಾಡಬಾರ್ದು ಅಂತಕ್ಕಂಥದ್ದನ್ನು ಒಟ್ಟಾರೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಕ್ಕಂಥದ್ದು. ಆಮೇಲೆ ಇದೊಂದು ಬಹಳ ಕಠಿಣವಾದಂಥ ಕಾಯ್ದೆ. ಆಮೇಲೆ ಇದಕ್ಕೆ ಯಾರು ಕೊಡ್ಬೋದು, ಮಗುನೇ ಕೊಡ್ಬೋದಾ, ಮಕ್ಕಳೇ ಕೊಡ್ಬೋದಾ ಅಂತಂದು ಹೇಳ್ಬೋದು ದೂರನ್ನು. ಹಾಗಲ್ಲ, ಮಕ್ಕಳ ಪರವಾಗಿ ಯಾರು ಬೇಕಾದರೂ ಇದಕ್ಕೆ ದೂರನ್ನು ಕೊಡ್ಬೋದು. ಇಲ್ಲಿ ನಾವು ಎರಡು ಥರದ ಇದು ಶಿಕ್ಷೆಯನ್ನು ಈ ಒಂದು ಕಾಯ್ದೆಯಡಿ ನೋಡ್ತೀವಿ. ಏನು ಮಗು ಹುಟ್ಟಿರುತ್ತಲ್ಲ ಅಲ್ಲಿಂದ 12 ವರ್ಷ ತನಕ ಒಂದು ಪ್ರಮಾಣದಲ್ಲಿ ಆ ಶಿಕ್ಷೆ, ಅದಕ್ಕೆ ಬಹಳ ಕಠಿಣವಾದ ಶಿಕ್ಷೆ ಇದೆ ಅಂಥ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸೆದಾಗ. ಮತ್ತು 12 ವರ್ಷದಿಂದ 18 ವರ್ಷ ತುಂಬೋದ್ರೊಳಗಿರ್ತಕ್ಕಂಥ ಮಕ್ಕಳ ಮೇಲೆ ಆಗ್ತಕ್ಕಂಥ ಲೈಂಗಿಕ ದೌರ್ಜನ್ಯಕ್ಕೆ ಮತ್ತೆ ಬೇರೆ ಥರದ ಶಿಕ್ಷೆಯನ್ನು ನಾವು ನೋಡ್ತೇವೆ. ಲೈಂಗಿಕ ದೌರ್ಜನ್ಯ ಅಂತ ಇನ್ನೂ ಸ್ವಲ್ಪ ನಾವು ಹೆಚ್ಚು ಮಟ್ಟಿಗೆ ಹೇಳಬೇಕು ಅಂತ ಅನ್ನೋದಾದರೆ ಮಕ್ಕಳ ಖಾಸಗಿ ಅಂಗಗಳನ್ನು ಮುಟ್ತಕ್ಕಂಥದ್ದಾಗಿರ್ಬೋದು, ಲೈಂಗಿಕವಾಗಿ ಹಲ್ಲೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಪ್ರಚೋದನೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲವೂ ಕೂಡ ಲೈಂಗಿಕ ದೌರ್ಜನ್ಯ ಅಂತಂದೇಳ್ಬಿಟ್ಟು ಆ ಕಾಯ್ದೆ ಹೇಳ್ತಕ್ಕಂಥದ್ದು. ಆಮೇಲೆ ಇನ್ನೂ ಒಂದು ಬಹಳ ಮುಖ್ಯವಾಗಿ ಮಕ್ಕಳ ಅಶ್ಲೀಲ ಚಿತ್ರಗಳನ್ನು ರಚನೆಗೆ ಬಳಸ್ಕೊಳಂಗಿಲ್ಲ. ಮತ್ತು ಜೊತೆಗೆ ಮಕ್ಕಳ ಅಶ್ಲೀಲ ಚಿತ್ರಗಳ ಸಂಗ್ರಹಣ ಅಂದರೆ ಏನು ಕಲೆಕ್ಷನ್ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಮಾಡ್ಕೋಬಾರ್ದು. ಅದು ಕೂಡ ಈ ಒಂದು ಕಾಯ್ದೆಯಡಿ ಅಫೆನ್ಸ್ ಅಂತ ಅನ್ಸ್ಕೊಳ್ಳುತ್ತೆ. ಮತ್ತು ಇನ್ನೂ ಒಂದು ಬಹಳ ಮುಖ್ಯವಾಗಿ ಈ ಕಾಯ್ದೆಯಡಿ ನಾವು ನೋಟ್ ಮಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ ಮಕ್ಕಳ ಸಾಗಾಟ ಅಂತ ಕರಿತೀವಿ ನಾವು, ಏನು ಚೈಲ್ಡ್ ಟ್ರಾಫಿಕ್ ಅಂತ ಟ್ರಾಫಿಕಿಂಗ್ ಅಂತ ಕರಿತೀವಿ. ಅದು ಕೂಡ ಈ ಒಂದು ಕಾಯ್ದೆಯಡಿ ಅಫೆನ್ಸ್ ಅಂತ ಕರ್ಸ್ಕೊಳ್ಳುತ್ತೆ. ಬಹಳ ಕಠಿಣವಾದ ಶಿಕ್ಷೆಗಳಿದ್ದಾವೆ. ಕೃತ್ಯಕ್ಕೆ ಅನುಗುಣವಾಗಿ ಶಿಕ್ಷೆಗಳು ಬದಲಾಗ್ತಾ ಹೋಗ್ತವೆ. ತಿದ್ದುಪಡಿನೂ ಕೂಡ ಬಂದಿದೆ. ಮರಣದಂಡನೆ ನೀಡ್ತಕ್ಕಂಥ ಒಂದು ಹಕ್ಕು ಕಾಯ್ದೆಗೆ ಈ ಒಂದು ಹೆಚ್ಚಿನ ಏನು ಹೇಳ್ಬೋದು ಅಂತ ಹೇಳಿದ್ರೆ ಅಂಥ ಒಂದು ಕಠಿಣ ಶಿಕ್ಷೆನ ನೀಡ್ತಕ್ಕಂಥದ್ದು ಕೂಡ ಈ ಕಾಯ್ದೆಗೆ ಅನುವು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಒಟ್ಟಾರೆ ಇವೆಲ್ಲದಕ್ಕಿಂತ ಇಂಪಾರ್ಟೆಂಟು ನಾವು ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ಬೇಕಾಗಿರೋದು ಏನಪ್ಪ ಅಂತಂದರೆ ಸ್ವಲ್ಪ ಮಟ್ಟಿನ ಸೆಲ್ಫ್ ಡಿಫೆನ್ಸನ್ನು ನಾವು ಸ್ವಲ್ಪ ಮಟ್ಟಿಗೇನು ಹೆಚ್ಚಿನ ಮಟ್ಟದ ಸೆಲ್ಫ್ ಡಿಫೆನ್ಸನ್ನು ನಾವು ಹೇಳ್ಕೊಡ್ಬೇಕು ಮಕ್ಕಳಿಗೆ. ಯಾರಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತಂದರೆ ನಾವು ಅದನ್ನು ಹೊರಗಡೆ ಬರಬೇಕು ಅಂತಂತಂದರೆ ಒಂದಿಷ್ಟು ಕರಾಟೆ ಗಿರಾಟೆ ಅಂತ ಅದೆಲ್ಲ ಕಲ್ತ್ಕೊಂಡಿರಬೇಕು. ಕಲ್ತ್ಕೊಂಡು ಆ ಒಂದು ಘಟನೆಯಿಂದ ನಾವು ಹೊರಗಡೆ ಬಂದುಬಿಡಬೇಕು. ಘಟನೆ ಬಂದುಬಿಟ್ಟು ಯಾರು ಸಂಬಂಧಿಸ್ತಿರೋ ಅಂಥವ್ರಿಗೆ ನಾವು ಅದನ್ನು ಹೇಳಲೇಬೇಕು, ಮುಚ್ಚಿಡಬಾರ್ದು. ಆಮೇಲೆ ಮನೆಯಲ್ಲೂ ಕೂಡ ಇತ್ತೀಚೆಗೆಲ್ಲ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದರೆ ಸಂಬಂಧದ ಹೆಸರಲ್ಲಿ ಬೇರೆ ಯಾರೆಲ್ಲ ಅಮ್ಮನ ತಮ್ಮ ಆಗಿರ್ಬೋದು ಅಥವಾ ಅಪ್ಪನ ಅಣ್ಣನ ಮಕ್ಕಳು ಈ ಥರ ಎಲ್ಲರೂ ಅಂತ ಅಲ್ಲ ನಾನು ಹೇಳ್ತಕ್ಕಂಥದ್ದು. ಕೆಲವರು ಅಂಥ ಹತ್ತಿರದ ಸಂಬಂಧಗಳು, ಒಂದು ಆ ಸಂಬಂಧ ಅಂತಕ್ಕಂಥದ್ದೇ ಒಂದು ಭಾಳ ಸಂಭ್ರಮಿಸ್ತಕ್ಕಂಥದ್ದು, ಅಂಥವರು ಕೂಡ ಮಕ್ಕಳನ್ನ ಮಿಸ್ಯೂಸ್ ಮಾಡ್ಕೊತಕ್ಕಂಥದ್ದು ಘಟನೆಗಳು ಕೂಡ ನಾವೆಲ್ಲ ಕಡೆ ನೋಡಿರ್ತೀವಿ. ಇನ್ನು ಶಾಲೆಯಲ್ಲಿ ನಡ್ತಕ್ಕಂಥದ್ದು ನೋಡಿರ್ತೀವಿ, ಶಾಲೆಯಿಂದ ಮನೆಗೆ ಬರ್ಬೇಕಾದ್ರೆ ನೋಡ್ತಾ ಇದ್ದೀವಿ. ಒಟ್ಟಾರೆ ನಾವು ಇದನ್ನು ಸಂರಕ್ಷಣೆ ಮಾಡೋದು ಕಾಯ್ದೆ ಇದೆ, ಕಾಯ್ದೆಯಲ್ಲಿ ಕಂಪ್ಲೇಂಟ್ ಆದ ತಕ್ಷಣ ಅದೆಲ್ಲ ಬೇರೆ ಥರದ ಪಿಕ್ಚರ್ ಆಗೋಗ್ಬಿಡುತ್ತೆ. ಅದಕ್ಕಿಂತ ಇಂಪಾರ್ಟೆಂಟು ಇದನ್ನು ನಾವು ಪ್ರಿವೆನ್ಷನ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿರೋದೇನಪ್ಪ ಅಂತಂದು ಹೇಳಿದ್ರೆ, ಜನರಲ್ಲಾಗೆ ಭಾಳ ಸಿಂಪಲಾಗಿ ಹೇಳಬೇಕು ಅಂತಂದರೆ ಇದನ್ನು ಹೆಂಗೆ ಅಂತಂದರೆ, ಮಕ್ಕಳಿಗೆ ನಾವು ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಯಾರಾದರೂ ನಿನಗೆ ಬ್ಯಾಡ್ ಟಚ್ ಮಾಡಿದರೆ ಅಥವಾ ನಿನ್ನನ್ನು ಮಿಸ್ಯೂಸ್ ಮಾಡಿಕೊಂಡ್ರೆ ಇಮಿಡಿಯೇಟಾಗಿ ಮಾಡ್ಕೊಳಕ್ಕೆ ಒಳಗಾಗಬಾರ್ದು ಅವ್ರಿಗೆ. ಅಷ್ಟರ ಮಟ್ಟಿನ ಒಂದು ತರಬೇತಿಯನ್ನು, ತಿಳುವಳಿಕೆಯನ್ನು, ಅರಿವನ್ನು ನಾವು ನಮ್ಮೆಲ್ಲ ಮಕ್ಕಳಿಗೆ ಎಲ್ಲರೂ ಕೂಡ ಅದನ್ನು ಶಾಲೆಯಲ್ಲಾಗಿರ್ಬೋದು, ಆಡಳಿತ ಮಂಡಳಿ ಆಗಿರ್ಬೋದು, ಆಮೇಲೆ ಸೊಸೈಟಿಯಲ್ಲೇ ಆ ಮಕ್ಕಳನ್ನ ರಕ್ಷಣೆ ಮಾಡಬೇಕು ಅಂದರೆ ಈ ರೀತಿಯ ಒಂದು ಅವೇರ್ನೆಸ್ಸು ನಮಗೆಲ್ರಿಗೂ ಇರಬೇಕು. ನಾವು ಆ ರೀತಿಯಲ್ಲಿ ಮಕ್ಕಳನ್ನ ರಕ್ಷಣೆಯನ್ನು ಮಾಡಬೇಕು. ಮಾಡೋದು ಪ್ರಿವೆನ್ಷನ್ನೇ ಬಹಳ ಉತ್ತಮ ಅಂತಂದೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಕಾಯ್ದೆ ಬಂದಿದೆ, ಅನಿವಾರ್ಯವಾಗಿ ಘಟನೆ ಘಟಿಸಿದಾಗ ಈ ರೀತಿಯ ಕಠಿಣ ಶಿಕ್ಷೆಗಳನ್ನು ನಾವು ನೋಡ್ತೇವೆ. ಆಮೇಲೆ ಗಂಡು ಮಗುನ ಅದು ಹೆಣ್ಣು ಮಗುನ ಯಾವ ಥರದ್ದು ಲೈಂಗಿಕ ಅಫೆನ್ಸ್ ಅಂತ ಅನ್ಸ್ಕೊಳ್ಳುತ್ತೆ, ಅವ್ರಿಗೇನು ಶಿಕ್ಷೆ, ಇದೆಲ್ಲದೂ ಕೂಡ. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ನಾವು ಮಕ್ಕಳನ್ನ ರಕ್ಷಣೆ ಮಾಡಬೇಕು ಅಂತ ಅನ್ನೋದಾದರೆ ನಾವು ಮಕ್ಕಳಿಗೆ ಅರಿವನ್ನು ಮೂಡಿಸಲೇಬೇಕು. ಕಡ್ಡಾಯವಾಗಿ ನಮಗೂ ಗೊತ್ತಿರಬೇಕು. ನಾವು ಮಕ್ಕಳಿಗೆ ಅದನ್ನು ಅರಿವನ್ನು ಮೂಡಿಸಿದಾಗ ಮಾತ್ರ ಈ ಒಂದು ಕಾಯ್ದೆಯ ಏನು ಉದ್ದೇಶ ಏನಿದೆ, ಮಕ್ಕಳನ್ನ ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಏನು ಒಂದಿದೆ, ಅದು ಖಂಡಿತವಾಗಿ ಈಡೇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದಿಷ್ಟು ಒಂದು ಸಂಕ್ಷಿಪ್ತ ಮಾಹಿತಿ ಮಕ್ಕಳನ್ನ ಲೈಂಗಿಕ ದೌರ್ಜನ್ಯದ ಕಾಯ್ದೆ, ಲೈಂಗಿಕ ದೌರ್ಜನ್ಯದಿಂದ ರಕ್ಷಣೆ ಮಾಡಲಿಕ್ಕೆ ಇರ್ತಕ್ಕಂಥ 2012ರಲ್ಲಿ ಬಂದಿರತಕ್ಕಂಥ ಕಾಯ್ದೆ ಇದು. ಹಾಗಾದರೆ ಹಿಂದೆ ಇರಲಿಲ್ವಾ ಮಕ್ಕಳನ್ನ ರಕ್ಷಣೆ ಮಾಡಲಿಕ್ಕೆ ಕಾಯ್ದೆ ಅಂತಂದು ಹೇಳಿದ್ರೆ, ಇಂಡಿಪೆಂಡೆಂಟಾಗಿ ಯಾವುದೇ ಕಾಯ್ದೆ ಇರಲಿಲ್ಲ. ನಮ್ಮ ಹಿಂದೆ ಏನು ಹೇಳ್ತಿದ್ವಲ್ಲ IPC ಅಂತಂದೇಳಿ, ಈಗ ಅದು ಬದಲಾಗಿದೆ. ಅದು ಹಿಂದೆ IPCಯಲ್ಲೇ ಇರ್ತಕ್ಕಂಥದ್ದು, ಅದರ ವ್ಯಾಪ್ತಿಯಲ್ಲೇ ಕೂಡ ನಾವು ನೋಡ್ತಾ ಇದ್ವಿ. ಮತ್ತು ಗೋವಾದ ಒಂದು ಕಾಯ್ದೆ ಯಾವುದರಲ್ಲಿ ಮಕ್ಕಳಿಗೆ ಈ ರೀತಿ ಆದಾಗ ಆ ಕಾಯ್ದೆಯ ಅನುಗುಣವಾಗಿ ಆ ಪ್ರಕರಣಗಳು ದಾಖಲಾಗ್ತಾ ಇತ್ತು. ಈ ಒಟ್ಟಾರೆ ಸಮಾಜದಲ್ಲಿ ಈ ರೀತಿ ಘಟನೆಗಳು ಮಕ್ಕಳ ಮೇಲೆ ಪದೇ ಪದೇ ಆಗ್ತಾ ಇದ್ದಿದ್ದಂತ ಅಂತಕ್ಕಂಥದ್ದನ್ನು ಕಂಡು ಬಂದ ನಮ್ಮ ಕೇಂದ್ರ ಸರ್ಕಾರ ಈ ಒಂದು ವಿಶೇಷವಾದ ಕಠಿಣವಾದ ಕಾಯ್ದೆಯನ್ನು 2012ರಲ್ಲಿ ತೊಗೊಂಡು ಬಂದಿದೆ ಮತ್ತು 19ರಲ್ಲಿ ತಿದ್ದುಪಡಿಯನ್ನು ಕೂಡ ಮಾಡಿದೆ. ಒಟ್ಟಾರೆ ಉದ್ದೇಶ ಮಕ್ಕಳಿಗೆ ಕೂಡ ಯಾವುದೇ ರೀತಿಯ ಲೈಂಗಿಕ ದೌರ್ಜನ್ಯ ಆಗಲೇಬಾರ್ದು ಅಂತಕ್ಕಂಥದ್ದು ಈ ಒಂದು ಕಾಯ್ದೆಯ ಮುಖ್ಯ ಉದ್ದೇಶ. ಹಾಗಾಗಿ ನಾವೆಲ್ಲರೂ ಈ ಒಂದು ಕಾಯ್ದೆ ಬಗ್ಗೆ ತಿಳ್ಕೋಬೇಕು. ನಮ್ಮ ಮಕ್ಕಳನ್ನ ಫಸ್ಟು ನಾವೇ ರಕ್ಷಣೆ ಮಾಡ್ಕೋಬೇಕು. ಪ್ರಿವೆನ್ಷನ್ನೇ ಇದಕ್ಕೆ ಬಹಳ ಮುಖ್ಯ ಅಂತ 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 ಒತ್ತಿ ಒತ್ತಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.